ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋ ಹೆಸರಲ್ಲಿ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೆಸಲಾಗಿತ್ತು. ಅದರ ಉದ್ಘಾಟನೆ ಮಾಡಲಾಗಿತ್ತು. ಅಲ್ಲಿ D C M D K Shivakumar ಅವರು ಹೇಳಿದ್ದ ನಟ್ಟು ಬೋಲ್ಟಿನ ವಾರ್ನಿಂಗ್ ಈಗ ಬೇರೆ ಬೇರೆ ಸ್ವರೂಪವನ್ನು ಪಡ್ಕೊಳ್ತಾ ಇದೆ. ಈ ವಿಚಾರ ಇವತ್ತು ವಿಧಾನಮಂಡಲ ಕಲಾಪದಲ್ಲೂ ಕೂಡ ಪ್ರತಿಧ್ವನಿಸಿದೆ.
ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕಿಂತಲೂ ಈಗ ಸದ್ದು ಮಾಡ್ತಿರೋದು ಈ ಕಾರ್ಯಕ್ರಮಕ್ಕೆ ಕನ್ನಡ ಸಿನಿಮಾ ನಟರ ಗೈರುಹಾಜರಿ. ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಎನ್ನುವುದು ಯಾವುದೇ ನಗರದಲ್ಲಿ ನಡೆದರೂ ಆ ಪ್ರದೇಶದ ಚಲನಚಿತ್ರ ಕಲಾವಿದರ ಪಾಲಿಗೆ ದೊಡ್ಡ ಹಬ್ಬ. ಆದರೆ ಕರ್ನಾಟಕ ಸರ್ಕಾರ ಆಯೋಜಿಸುವ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರ ಉತ್ಸವದ ಬಗ್ಗೆ ಸ್ಯಾಂಡಲ್ವುಡ್ ನಟನಟಿಯರಿಗೆ ಉತ್ಸಾಹವೇ ಇಲ್ಲದಾಗಿದೆ. ಇದೇ ಕಾರಣಕ್ಕೆ ಉದ್ಘಾಟನಾ ಸಮಾರಂಭದಲ್ಲಿ ನಟನಟಿಯರ ಗೈರುಹಾಜರಿಯನ್ನ ಗುರುತಿಸಿಯೇ D C M D K Shivakumar nut bolt tight ಮಾಡುವ ಮಾತನ್ನಾಡಿದ್ದರು.
ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರಿಗೆಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that.
Film ಅವ್ರು ಏನಾರು ಮಾತಾಡ್ಕೊಳ್ಳಿ, ನನಗೇನು ಗೊತ್ತಿದೆ ಅದು ಸತ್ಯ ಹೇಳಿದ್ದೀನಿ.
ಟೀಕೆ ಮಾಡ್ಲಿ ಅಂತಾನೆ ಹೇಳ್ತಾ ಇರೋದು ನಾನು. ಯಾಕಂದ್ರೆ ನನಗೆ ಗೊತ್ತಿದೆ, ನಾನು ಒಂದು ಅವ್ರಿಗೆಲ್ಲ ಎಷ್ಟು ಸಹಾಯ ಮಾಡಿದ್ದೀನಿ ಅಂತ ನನಗೆ ಗೊತ್ತಿದೆ.
ಡಿಕೆ ಶಿವಕುಮಾರ್ ಹೀಗೆ ನಟ್ಟು ಬೋಲ್ಟು ಸರಿ ಮಾಡ್ತೀವಿ ಅನ್ನುತ್ತಲೇ ರಾಜಕೀಯ ವಿರೋಧಿಗಳು ಹಾಗೂ ಕಲಾವಿದರ ಒಂದು ಬಣ ಸರ್ಕಾರದ ವಿರುದ್ಧ ಕಿಡಿಕಾರಿವೆ. ಒಂದು ಕಡೆ ರಾಜಕಾರಣ ನಡೆಯುತ್ತಿರುವಾಗಲೇ ಆಹ್ವಾನ ಕೊಟ್ಟಿಲ್ಲ ಅಂದವರಿಗೆಲ್ಲ ಸಾಕ್ಷಿ ಕೊಟ್ಟಿದ್ದಾರೆ ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷ ಸಾಧು ಕೋಕಿಲ. ಚಲನಚಿತ್ರೋತ್ಸವ ಆಹ್ವಾನಿತರ ಪಟ್ಟಿ ರಿಲೀಸ್ ಮಾಡಿದ್ದಾರೆ. ಅಕಾಡೆಮಿ ಶಿಷ್ಟಾಚಾರದ ಪ್ರಕಾರವೇ ಕನ್ನಡ ಚಿತ್ರರಂಗದ ಬಹುತೇಕ ಎಲ್ಲಾ ನಟನಟಿಯರಿಗೂ ಆಹ್ವಾನ ನೀಡಲಾಗಿದೆ ಎಂದು ಸಾಧು ಸ್ಪಷ್ಟನೆ ನೀಡಿದ್ದಾರೆ.
ವೆಂಕಟೇಶ್ ಅವರು ಮತ್ತು ಅನಂತ್ ಅವರು, ಯಾಕೆಂದರೆ ಅವರೇ ಪ್ರಿಯ ಪಿ ಆರ್ ಒಗಳು, ಅವರ ಜೊತೆ ಮತ್ತು ರಮೇಶ್ ಅವರು, ಅವರ ಜೊತೆ ನಾವು ಮುಂಚೆನೇ ಮಾತಾಡಿ ಮೂರು ನಾಲ್ಕು ದಿವಸಗಳಿಗೆ ಮುಂಚೆನೇ ಎಲ್ಲವನ್ನು ಕಳಿಸಿದ್ದೀವಿ. ಎಲ್ಲರಿಗೂ ಕೊಡಬೇಕದಕ್ಕೆ ಎಲ್ಲವನ್ನು ಕಳಿಸಿ ಕೆಲವರಿಗೆ ಕೊಟ್ಟು ಅವ್ರು ಸೈನು ಮಾಡಿಸ್ಕೊಂಬಂದಿದ್ದಾರೆ. ಇದು ತುಂಬ ಒಳ್ಳೆಯ ಕೆಲಸ ನನಗನ್ಸಿದ್ದು ನೋಡಿ. ಇಷ್ಟು ಎಲ್ಲರಿಗೂ ಕಳಿಸಿದೆ. ಅಕಾಡೆಮಿಯವರು ಮುಂಚೆನೇ ಅವ್ರಿಗೆಲ್ಲ ಪೋಸ್ಟಲ್ಲಿ ಎಷ್ಟು ಪಾಸ್ಗಳನ್ನ ಕಳಿಸ್ಬೇಕು, ಎಷ್ಟು ಇನ್ವಿಟೇಷನ್ ಕಳಿಸ್ಬೇಕು, ಯಾರ ಮನೆಗೆ ಕಳಿಸ್ಬೇಕು ಅಂತ ಮಾಡಿರ್ತಾರೆ. ಇದೆಲ್ಲ ಪ್ರೋಟೋಕಾಲು. ಸರ್ಕಾರ ಸುಮ್ಮ ಸುಮ್ಮನೆ ಕಾರ್ಯಕ್ರಮ ಮಾಡಿಬಿಡಲ್ಲ, ಅವ್ರಿಗೂ ಗೊತ್ತಿದೆ. ಕಳೆದ ವರ್ಷ ಎಷ್ಟು ಜನ ಬಂದಿದ್ದಾರೆ ನಾನು ನೋಡ್ತೀನಿ ಬೇಕು ಅಂದರೆ, ಅವಾಗ ಗೊತ್ತಾಗುತ್ತೆ ಈ ವರ್ಷ ಎಷ್ಟು ಕಮ್ಮಿ ಆಗಿದೆ ಅಂತ. ಆಸಕ್ತಿ ಇರಲಿ, ಪ್ರೀತಿ ಇರಲಿ, ನಾವೆಲ್ಲ ಒಂದೇ. ಈ ವರ್ಷ ಮಿಸ್ ಆದರೂ ಪರವಾಗಿಲ್ಲ, ಬರೋ ವರ್ಷ ಬನ್ನಿ, ಚೆನ್ನಾಗಿ ಮಾಡೋಣ.
ಆದ್ರೆ ಉಗುರಲ್ಲಿ ಹೋಗೋದನ್ನ ಬೆಟ್ಟ ಮಾಡಿದ್ರು ಎಂಬ ರೀತಿಯಲ್ಲಿ ಡಿಸಿಎಂ ಹಾಗೆ ಮಾತನಾಡಬೇಕಾದ್ರೆ ನಾವು ಸುಮ್ಮನಿರೋಕ್ಕಾಗುತ್ತಾ ಎಂಬ ಶೈಲಿಯಲ್ಲಿ ಕಾಂಗ್ರೆಸ್ ಶಾಸಕರು ಸಿನಿ ಕಲಾವಿದರ ವಿರುದ್ಧ ಕೆಂಡಕಾರಿದ್ದಾರೆ.
ಏನಕ್ಕೆ ಬರಲ್ಲ ನೀವು? ಒಂದು ಕ- ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಯಾರಿಗೋಸ್ಕರ ಮಾಡಿರೋದು? ಏನಕ್ಕೆ ಬರಲ್ಲ? ನೆಲ ಜಲ ಭಾಷೆಗೆ ಹೋರಾಟಕ್ಕೆ ನೀವು ಯಾಕೆ ಭಾಗವಹಿಸಲ್ಲ? ನಿಮ್ಮ ಮಾರ್ಕೆಟ್ ಬಿದೋಗುತ್ತೆ ಅಂತನಾ? ಏನ ಏನಂತ ಕ್ಲಾರಿಫಿಕೇಶನ್ ಸಿಗ್ಬೇಕಲ್ಲ. ಇಲ್ಲ ನಾವು ಇನ್ಮೇಲೆ ಭಾಗವಹಿಸ್ತೀವಿ ಅಂತನಾದ್ರೂ ಒಪ್ಕೋಬೇಕಲ್ಲ. ಏನಾದರೂ ಒಂದು ಲಾಜಿಕಲ್ ಎಂಡ್ ಬರಬೇಕಲ್ಲ. ಕನ್ನಡದ ಭಾಷೆಯ ಉತ್ಸವಕ್ಕೆ ಕರೆದ್ರೆ ನನ್ನ ಹತ್ರ ಟೈಮ್ ಇಲ್ಲ ಅಂತ ಉದ್ದಟತನದಲ್ಲಿ ಮಾತಾಡ್ತೀರಾ? ಬ ಅದಕ್ಕೆ ನನ್ನ ಧಿಕ್ಕಾರ, ಅದಕ್ಕೆ ನನ್ನ ಆಕ್ಷೇಪಣೆ. ಕನ್ನಡಕ್ಕೆ ಅಷ್ಟು ಕಾಲಕಸ ಅಲ್ಲ, ಹಿಂದಿ ತಮಿಳ್ ಅಲ್ಲ ಅಗ್ರ, ಕನ್ನಡ, ಕನ್ನಡಿಗನೇ ಅಗ್ರ. ಅದಕ್ಕೆ ನನ್ನ ಹೋರಾಟ.
ಡಿ ಕೆ ಶಿವಕುಮಾರ್ ಅವ್ರು ಏನು ಹೇಳೋರೆ, ನಟ್ಟು ಬೋಲ್ಟ್ನ ಟೈಟ್ ಮಾಡಬೇಕು ಅಂತ, ಅದನ್ನು ನೂರಕ್ಕೆ ನೂರು ಅವರು ಅಂದರೆ ನಟ್ಟು ಬೋಲ್ಟ್ ಮೀನ್ಸ್ ಅವ್ರು ಮುಂದಿನ ದಿನಗಳಲ್ಲಿ ಏನು ಅವರ ಅವ್ರ ನೀಡ್ಸ್ ಇರ್ತದಲ್ಲ, ಆ ನೀಡ್ಸ್ನ ಕೇಳ್ಕೊಂಡು ಬಂದಾಗ ಅದಕ್ಕೇನು ಉತ್ತರ ಕೊಡ್ಬೇಕು ಅದನ್ನು ಕೊಡುವಂಥ ಕೆಲಸವನ್ನು ನಮ್ಮ ಸರ್ಕಾರ ಅಂತಲ್ಲ, ಎಲ್ಲ ಸರ್ಕಾರಗಳನ್ನು ಮಾಡ್ತದೆ. ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯವನ್ನು, ಕರ್ನಾಟಕ ರಾಜ್ಯದ ಜನ, ಭಾಷೆ, ಜಲ ಇವನ್ನ ನಿರ್ಲಕ್ಷ್ಯ ಮಾಡಿದ್ರೆ ಚಿತ್ರನಟರು ನಮ್ಮ ರಾಜಕಾರಣಿಗಳನ್ನು ಅವ್ರ ಬಗ್ಗೆ ನಿರ್ಲಕ್ಷ್ಯವನ್ನು ವಹಿಸ್ಬೇಕಾಗುತ್ತೆ.
ಒಂದು ಪಕ್ಷದ ಕಾರ್ಯಕ್ರಮಕ್ಕೆ ಸಿನಿಮಾದವ್ರು ಬರಲಿಲ್ಲ ಅಂತ ನೀವು ಅಧಿಕಾರಕ್ಕೆ ಬಂದಾಗ ಸೇಡಿನ ರಾಜಕಾರಣ ಮಾಡೋದು ಮಾತಾಡೋದಿದೆಯಲ್ಲ, ಇದು ತಮಿಳುನಾಡು ಮಾದರಿ ಆಗುತ್ತೆ. ಇಲ್ಲಿ ಯಾರೂ ಸಹಿಸ್ಕೊಳ್ಳಲ್ಲ ಇದನ್ನ. ನಿಮ್ಮ ಪಕ್ಷ ಸಂಘಟನೆ ಮಾಡುವ ಕಾರ್ಯಕ್ರಮಗಳಿಗೆ ಬಂದಿಲ್ಲ ಅನ್ನೋ ಕಾರಣಕ್ಕೆ ಇವ್ರು ಯಾರಿಗೂ ಕನ್ನಡದ ಮೇಲೆ ಪ್ರೀತಿ ಇಲ್ಲ ಅಂತ ಮಾತಾಡ್ಬಿಟ್ರೆ ಹಿಟ್ಲರ್ಗಳ ನೀವು? ನಿಮ್ ನಿಮ್ಮ ಸೌಂಡ್ ಹಿಟ್ಲರ್ಗಳ ತರ ಇದೆ ಚಿತ್ರರಂಗದವ್ರ ಮೇಲೆ. ನೀವು ನೀವು ಒಳಗೊಳ್ಳುವಿಕೆ, ನೀವು ಹೇಗೆ ಒಳಗೊಳ್ತಾ ಇದ್ದೀರಾ ಅವ್ರನ್ನೆಲ್ಲ ಅನ್ನೋದ್ರ ಮೇಲೆ ಹೋಗುತ್ತೆ. ಡಿ ಕೆ ಶಿವಕುಮಾರ್ ಅವರಿಗೆ ಸಾಧು ಕೋಕಿಲ ಅವರು ಏನ್ ಇನ್ಫಾರ್ಮೇಶನ್ ಫೀಡ್ ಮಾಡಿದ್ರೋ ಗೊತ್ತಿಲ್ಲ, ಒಂದಷ್ಟು ಹಿಟ್ಲರ್ ತರ ಮಾತನಾಡಿದ್ದಾರೆ. ನೀವು ಅದನ್ನ ಫಾಲೋ ಮಾಡಿದ್ದೀರಾ ಗಣಗರವಿ ಅವರೇ.
ಇನ್ನು ಚಿತ್ರ ನಿರ್ಮಾಪಕ ಮಂಜು ಡಿಸಿಎಂ ಹೇಳಿಕೆಯನ್ನ ಸಮರ್ಥಿಸಿಕೊಳ್ಳುತ್ತಲೇ ಮೊದಲು ಅಕಾಡೆಮಿಯಿಂದಲೇ ನಟ್ಟು ಬೋಲ್ಟು ಸರಿ ಮಾಡುವ ಕೆಲಸ ಶುರು ಮಾಡಬೇಕು ಎಂದಿದ್ದಾರೆ.
ಈ ಇಂಟರ್ನೆ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಮಾಡ್ತಾರೆ ಅಕಾಡೆಮಿ. ಅಕಾಡೆಮಿಗೆ ಸಂಪೂರ್ಣ ಜವಾಬ್ದಾರಿ ಸರ್ಕಾರ ಕೊಟ್ಟಿದೆ. ಮೊನ್ನೆ ಇನಾಗ್ರೇಷನ್ ಆದಾಗ ತುಂಬ ತುಂಬ ಕಡಿಮೆ ಇತ್ತು. ನಿರ್ಮಾಪಕ ಕೊರತೆ ಇತ್ತು, ಕಲಾವಿದರ ಕೊರತೆ ಇತ್ತು, ನಿರ್ದೇಶಕರ ಕೊರತೆ ಇತ್ತು, ಸಾಹಿತಿಗಳ ಕೊರತೆ ಇತ್ತು. ಯಾಕೆ ಬಂದಿಲ್ಲ ಅಂತ ಅವ್ರು ಹೇಳಿದ್ ನಿಜ. ಚಿತ್ರರಂಗಕ್ಕೆ ಇವಾಗ ನಟ್ಟು ಬೋಲ್ಟು ಟೈಟ್ ಮಾಡೋದ್ರಲ್ಲಿ ತಪ್ಪಿಲ್ಲ. ಟೈಟ್ ಯಾರು ಮಾಡಬೇಕು? ಫಸ್ಟ್ ಅಕಾಡೆಮಿ ಮಾಡಬೇಕು. ಅಕಾಡೆಮಿ ಕರೆದು ಅವರು ಏತಿಗೆ ಇದಾಯಿತು, ಇದು ಯಾವ ಕಾರಣಕ್ಕೋಸ್ಕರ ಆಯಿತು, ಏತಕ್ಕೆ ಬಂದಿಲ್ಲ ಅಂತಿತ್ತು. ಯಾವುದೇ ಕಲಾವಿದ್ರನ್ನಾಗಲಿ ಯಾರನ್ನೋ ಹೆಸರು ತೊಗೊಂಡಿಲ್ಲ ಅವರು. ಡಿ ಕೆ ಶಿವಕುಮಾರ್ ಕರೆಕ್ಟಾಗಿ ಹೇಳ್ತಾರೆ, ಯಾಕೆಂದರೆ ಅವ್ರು ಚಿತ್ರೋದ್ಯಮದವರು.
ಇನ್ನು ಡಿಕೆ ಶಿವಕುಮಾರ್ ಅವರ ನಟ್ಟು ಬೋಲ್ಟು ಹೇಳಿಕೆ ಅಧಿವೇಶನಕ್ಕೂ ಆಹಾರವಾಗಿದೆ. ಕಲಾವಿದರಿಗೆ ಸರ್ಕಾರ ಅವಮಾನ ಮಾಡುತ್ತಿದೆ ಎಂದು ಬಿಜೆಪಿ ಟೀಕಾಪ್ರಹಾರ ನಡೆಸಿದೆ.
ನಾನು ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಡಿ ಕೆ ಶಿವಕುಮಾರ್ಗೆ ವಿನಮ್ರವಾಗಿ ಇವತ್ತು ಹೇಳ್ತಾ ಇದ್ದೇನೆ, ಅಧಿಕಾರ ಶಾಶ್ವತ ಅಲ್ಲ, ಯಾರೂ ನಿಮ್ಮ ಗುಲಾಮರಲ್ಲ. ಇವತ್ತು ಅಧಿಕಾರ ಶಾಶ್ವತ ಅನ್ನೋ ರೀತಿಯಲ್ಲಿ ನಿಮ್ಮ ವರ್ತನೆ ಏನಿದೆ ಇವತ್ತು ಯಾರು ಕೂಡ ಒಪ್ಕೊಳ್ತಕ್ಕಂಥದ್ದಲ್ಲ. ನಿಮ್ಮ ಬಂಡತನವನ್ನು ಬಿಟ್ಟು ಆಗಿರ್ತಕ್ಕಂಥ ತಪ್ಪಿಗೆ ಕ್ಷಮೆ ಯಾಚಿಸ್ಬೇಕು ಅವರು.
ಇನ್ನೊಂದೆಡೆ ಬಾಲಿವುಡ್ ನಟಿ ಹಾಗೂ ಬಿಜೆಪಿ ಸಂಸದೆ ಕಂಗನಾ ರಣಾವತ್ ಕೂಡ ನಟ್ಟು ಬೋಲ್ಟು ಟೈಟ್ ಮಾಡುವ ಡಿಸಿಎಂ ಮಾತಿಗೆ ಖಾರವಾಗಿ ಪ್ರತಿಕ್ರಿಯಿಸಿದ್ದಾರೆ.
कलाकारों का जो हमारे शास्त्रों में आप देख लीजिए, चाहे वो इंद्र हों या चाहे अर्जुन हों, उन्होंने भी कला की विद्या ली थी। तो कलाकारों के साथ हमेशा ईश्वर होते हैं। कलाकारों की जो है वो देवी सरस्वती होती हैं, देवी होती हैं। तो ऐसा नहीं है कि आप कोई किसी का स्क्रू अगर ढीला और टाइट करने के चक्कर में होगा तो आपको पता है कि उनकी रक्षा के लिए भी विष्णु का भी जन्म होता है, तो कोई ना कोई हमें बचाएंगे, ऐसा नहीं है। <laughs>
ಒಂದು ಕಡೆ ಕನ್ನಡ ಚಿತ್ರಗಳನ್ನ ನೋಡೋದಕ್ಕೆ ಜನ ಬರುತ್ತಿಲ್ಲ ಅಂತ ಕನ್ನಡ ಚಿತ್ರರಂಗದ ಕಲಾವಿದರು, ನಿರ್ದೇಶಕರೇ ಆರೋಪ ಮಾಡುತ್ತಿರುತ್ತಾರೆ. ಮತ್ತೊಂದೆಡೆ ಚಲನಚಿತ್ರೋತ್ಸವ ನಡೆಯುತ್ತಿದ್ರೆ ಅದರಲ್ಲಿ ಭಾಗಿಯಾಗುವುದಕ್ಕೂ ಇವರಿಗೆ ಪುರುಸೊತ್ತಿಲ್ಲ. ಡಿಸಿಎಂ ಹೇಳಿದ್ದು ಸರಿಯೋ ತಪ್ಪೋ ಅನ್ನೋದು ನಂತರದ ಮಾತು. ಆದರೆ ಅದಕ್ಕಿಂತ ಮೊದಲು ಚಲನಚಿತ್ರೋತ್ಸವದಲ್ಲಿ ಭಾಗಿಯಾಗದೇ ಇರುವ ಕಲಾವಿದರು, ನಿರ್ದೇಶಕರು ಆತ್ಮಾವಲೋಕನ ಮಾಡಿಕೊಳ್ಬೇಕು. ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಸರ್ಕಾರದ ಜೊತೆಗೆ ಚಿತ್ರರಂಗ ಕೈಜೋಡಿಸಿದ್ರೆ ಅದರ ನೇರ ಲಾಭ ಚಿತ್ರರಂಗಕ್ಕೆ ಸಿಗೋದ್ರಲ್ಲಿ ಅನುಮಾನವೇ ಇಲ್ಲ. Bureau report, news eighteen.